ಶಾರದಕ್ಕ, ಶಾರದಕ್ಕ.
ಯಾಕ ಸವಿತಾ, ಏನಾಯ್ತೆ?
ಏನಿಲ್ಲ ಶಾರದಕ್ಕ, ಇವತ್ತು ನಮ್ಮ ಅಣ್ಣ ಬರಾತನ, ನಾನು ನಮ್ಮ ತವ್ರ ಮನೆಗೆ ಹೊಂಟೀನಿ.
ಹೌದೇನ? ಹಬ್ಬ ಕರ್ಕೊಂಡು ಹೋಗಕ್ ಬರತಾನೆ ನಿಮ್ಮಣ್ಣ?
ಹೂನ ಶಾರದಕ್ಕ, ಪಂಚಮಿ ಹಬ್ಬ ಬತ್ತಲ್ಲ, ಅದ್ರ ಸಲಂದ ನಮ್ಮ ಅಣ್ಣ ಕರ್ಕೊಂಡು ಹೋಗಾಕ ಬರಾತನ. ಏ ಭಾಳ ದಿನ ಆಯ್ತಲ್ಲ ನಾನು ನಮ್ಮ ತವ್ರ ಮನೆಗೆ ಹೋಲಾರ್ದ, ಅದಕ್ಕೆ ನಮ್ಮ ಅತ್ತಿನೂ ಹೋಯ್ ಬಾ ಅಂತ ಹೇಳಾಳ ಒಂದು ವಾರ, ಅದಕ್ಕೆ ಹೊಂಟೀನಿ ಶಾರದಕ್ಕ.
ಅಯ್ಯಯ್ಯವ್ವ, ನಿಮ್ಮತ್ತಿ ಏನ್ ದೊಡ್ಡ ಮನಸ್ಸು ಮಾಡ್ಯಾಳ ಯವ್ವ, ಏನ್ ಬಗ್ಗೆ ಹೋಗಿ ಬಾ ಅಂದಾಳ. ಹೋಗ್ ಬಾ ಹೋಗಿಗೆ, ಹಾ ಹೋಗಂದಾಗ ಹೋಗಿ ಬಂದ್ ಬಿಡ್ಬೇಕ. ಹೋಗ್ ಬಾ ಹೋಗ್ ಬಾ.
ಹೂನ ಶಾರದಕ್ಕ, ಅದಕ್ಕೆ ಹೆಂಗಾದ್ರೂ ನಮ್ಮ ಅತ್ತಿನೂ ಹೋಗಂದಾಳ ಅಂತ ಹೇಳಿ ಹೊಂಟೀನಿ. ಇವತ್ತು ಬರಾತ ನಮ್ಮ ಅಣ್ಣ, ಹೊಕ್ಕಿನ ಇವತ್ತ.
ಹ್ಮ್ ಹ್ಮ್ ಹೋಯ್ ಬಾ. ಏ, ಅತ್ತಿ ಮನ್ಯಾಗ ಮಾಡೋದಿದ್ದೇ ಇರ್ತೈತಿ, ಅದೇನ ಅಂತಾರಲ್ಲ, ಮಂಡಿ ಮ್ಯಾಗಿನ ಹೂ ತುಪ್ಪಿದ್ರುನು ಕೆಲಸ ತಪ್ಪುದಿಲ್ಲತ್ತ. ಹೋಯ್ ಬಾ ಹೋಗ, ಒಂದ್ ನಾಲ್ಕು ದಿನ ಆರಾಮಾಗಿ ಇದ್ದು ಬಂದಂಗೂ ಆಕೈತಿ, ಮತ್ ನಿಮ್ಮ ಅವ್ವ ನೋಡ್ಕೊಂಡ್ ಬಂದಂಗ ಆಕೈತಿ. ಹೋಯ್ ಬಾ.
ಹೂನ ಶಾರದಕ್ಕ, ಹೋಯ್ ಬರ್ತೀನಿ. ಗೀತಾನು ಹೊಂಟಾಳೆ ತವ್ರ ಮನೆಗೆ?
ಅಯ್ಯಯ್ಯವ್ವ, ಆಕಿನೂ ಹೋಗ್ತೀನಂತ ನಾತಾಳ. ಏನ್ ಮಾಡೋದು, ನನಗೇನ್ ಆಕೈತೆ? ಅದಕ್ಕೆ ನಾನೇ ಬ್ಯಾಡ ಅಂದಿನಿ.
ನೋಡ್ರಿ ಅತ್ತಿಯರಿ, ಎಲ್ಲಾರು ತವ್ರ ಮನೆಗೆ ಹೊಂಟಾರಿ, ನೀವಾದ್ರೆ ನನ್ನ ತವ್ರ ಮನೆಗೆ ಕಳ್ಸುದಿಲ್ಲಲ್ರಿ ಒಟ್ಟ. ಅತ್ತಿರಿ ಹೋಯ್ ಬರ್ತೀನ್ರಿ, ಎರಡೇ ದಿನಾರ ಹೋಯ್ ಬರ್ತೀನ್ರಿ.
ಏ ಹುಚ್ಚಡ್ಸು, ನಿನಗೊಮ್ಮೆ ಹೇಳಿದ್ರೆ ತಿಳಿಯಂಗಿಲ್ಲೇನ? ಹೇಳಿನಿಲ್ಲ ನಿನಗ, ತವ್ರ ಮನಿ ಆ ಮನಿ ಈ ಮನಿ ಅನಬೇಡ ಅಂತೇಳಿ. ಹಾ, ಇಲ್ಲಿ ಯಾರ ಅದಾರ ಮಾಡೋರ? ಏ, ಏನ್ ತವ್ರ ಮನಿ ಇಲ್ಲ ಏನಿಲ್ಲ, ಸುಮ್ಮಿರು ಇಲ್ಲೇ.
ನೋಡ ಸವಿತಕ್ಕ ಹೆಂಗ ಮಾತಾಡ್ತಾರೆ, 3 ವರ್ಷ ಆಯ್ತ ತವ್ರ ಮನಿ ಕಾಲೇ ಇಟ್ಟಿಲ್ಲ ನಾನು. ಈ ಸತ ಬಾಳ್ ಜೀವನ ನೆನ್ಸಾಕತ್ತದ, ಎರಡೇ ದಿನ ಹೋಗಿ ಬರ್ತೀನಂದ್ರು ಬ್ಯಾಡನ್ನಾತಾರ. ಅಲ್ಲ ಶಾರದಕ್ಕ, ಕಳಿಸ್ಕೊಡ್ಬೇಕಿಲ್ಲ, ಎರಡೇ ದಿನ ಹೋಗಿ ಬರ್ತಾಳಂತ.
ಯವ್ವ, ನನಗೇನ ಕಳಿಸ್ಕೊಡಾಕ್ ಬಂದಿಲ್ಲ. ಈ ಬಿಡಾಡಿ ಹೋದ್ಲಂದ್ರ ಆ ಕಡೆ ಹೋಗ್ಬಿಡ್ತಾಳೆ. ಏ ಅಲ್ಲೇ ಹೋದ್ಲಂದ್ರ ಏನ್ ಮಾಡುದ? ಇಲ್ಲಿ ಎಮ್ಮಿಗಳು ಅದಾವ, ದನ ಐತಿ, ಹೊಲ ಐತಿ, ಮನ್ಯಾಗಿನ ಕೆಲಸ ಎಲ್ಲ ನನ್ನ ಕಡೆ ನೀಗ್ತೈತೆ, ನೀನೇ ಹೇಳ. ಅದಕ್ಕ ಯವ್ವ, ಬ್ಯಾಡ ಬೇಡ, ಮತ್ ಯಾವಾಗಾರ ಹೋಗೋಲ್ಯಾಕ, ಈಗ ಬೇಡ ಯವ್ವ.
ಇಲ್ರಿ ಅತ್ತಿಯರ, ಎರಡೇ ದಿನ ರೀ, ಎರಡೇ ದಿನ ಹೋಗೋಣ ಬರ್ತೀನ್ರಿ.
ಏ ಹುಚ್ಚಡ್ಸು, ನಿನಗೊಮ್ಮೆ ಹೇಳಿದ್ರೆ ತಿಳಿಯಂಗಿಲ್ಲನ? ಆ ಏನು ತವ್ರ ಮನಿ ಇಲ್ಲ ಏನಿಲ್ಲ, ಹಬ್ಬ ಬಂದೈತಿ, ಮನ್ಯಾಗ ಕೆಲಸ ತುಂಬ್ಯಾವ, ಈಗ ಹೋಗಿ ಏನ್ ಮಾಡ್ತಿ? ಮತ್ ಮುಂದೆ ಯಾವಾಗಾರ ಹೋಗಾಕತ್ತ. ಏ ಈಗೇನ್ ಹೋಗುದ್ ಬೇಡ, ಹೋಗ್ ಹೋಗ. ಏ ಆ ಬೀಸುದು ಮಾಡೋದು ಅದ ಹಸನು ಮಾಡೋದು ಬಿಟ್ಟು ಇಲ್ಲಿ ತವ್ರ ಮನಿಗೆ ಹೋತಾಳತ್ ಬಂದಾಳ.
ಸವಿತಾ, ನೀ ಯಾರ ಹೇಳ ನಮ್ಮ ಅತ್ತಿಗೆ, ನೋಡು ಒಂದು ದಿನ ತವ್ರ ಮನೆಗೆ ಕಳ್ಸಕ್ ಹೋಲ್ಲ ಅಂತಾರೆ, ನನಗೂ ಜೀವ ನೆನ್ಸಂಗಿಲ್ಲೇನು? ಮದ್ವೆ ಮಾಡ್ಕೊಂಬಂದ್ರೆ ಮುಗಿದ್ ಹೋಯ್ತೇನು, ತವ್ರ ಮನೆಗೆ ಹೋಗಬಾರ್ದ? ನೋಡ ಸವಿತಾ ಹೆಂಗ್ ಒತ್ತಾಡತ್ತಾರ, ನೀ ಯಾರ ಹೇಳ. ಶಾರದಕ್ಕ, ನೀನು ಹಂಗ್ಯಾಕ್ ಮಾಡ್ತಿ? ಏ ಹೋಲ್ ಬಿಡು, 2 ದಿನ ಹೋಗೋಣ ಬರ್ತೀನಿ ಅನ್ನತ್ತಾಳಲ್ಲ, ಹೋಲ್ ಬಿಡು. ಏನ್ ಎಲ್ಲಾರು ಹಿಂಗ್ ನಿಂತೀರಿ, ಏನಾಯ್ತು? ಏನಿಲ್ಲ, ಸುಮ್ಮ ಹಂಗೆ ಮಾತಾಡ್ಕೋತ ನಿಂತಿದ್ವಿ. ನಾ ಇವತ್ತು ನಮ್ಮ ಅಣ್ಣ ಬರಾತನ, ತವ್ರ ಮನೆಗೆ ಹೊಂಟೀನಿ, ನೀ ಹಬ್ಬಕ್ಕೆ ಹೋಗಲ್ಲೇನ? ಅಯ್ಯಯ್ಯವ್ವ, ಹೊಕ್ಕಿ ಏನಿಲ್ಲದ್ ಕೇಳ್ತಿಯಲ್ಲ. ಏ ನಾ ಯಾ ಹಬ್ಬ ಹುಣ್ಣಿಮೆ ಬಿಟ್ಟಿರ್ಬೇಕ, ಎಲ್ಲದಕ್ಕೂ ಹೊಕ್ಕಿನವ ನಾನು. ನಮ್ಮಪ್ಪನು ಬರ್ತೀನ ನಾನು ಕರ್ಯಾಕ, ಆದ್ರೆ ಯಾವಾಗ ಬರ್ತಾನ ಗೊತ್ತಿಲ್ಲ, ಒಂದು ಸ್ವಲ್ಪ ಸೌಡಿ ಇಲ್ಲತ್ತ. ಇನ್ನೊಂದು 2 ದಿನದ ಬರ್ತಾನ ನಮ್ಮಪ್ಪ, ಬರಾನ ಹೊಕ್ಕಿನವ ನಾನು. ಏ ಈಗೇ ಹೋಗ್ಬೇಕಲ್ಲ, ಮತ್ತೆ ನಾವೇನು ನಡ್ಬರ್ಕ್ ಹೋಗಕತ್ತೈತೆ, ಹಬ್ಬ ಇಂಥವೇ ಇದ್ದಾಗ ಹೋಗ್ಬೇಕು. ಏ ಏನು ಮಾಡೋದು, ಹೊಕ್ಕಿನವ ನಾನು. ಹ್ಞೂ ಹ್ಞೂ ಈ ಸರಿ ನೋಡ, ಎಲ್ಲಾರು ಹೊಂಟೇವ್ ತವ್ರ ಮನೆಗೆ. ಶಾರದಕ್ಕ, ನಿನ್ನ ಮಗಳು ಬರಾತಾಳ ಏನು ಹಬ್ಬಕ್ಕೆ?
ಹ್ಞೂನವ ಬರಾಕತ್ತಾಳ. ಇವತ್ ನಿಮ್ ಕಾಕ ಹೋಗ್ಯಾನ್ ಕರ್ಯಾಕ, ಬರ್ತಾಳ ಇವತ್ತ.
ಇಂಥದ್ರಾಗೆ ಕರ್ಕೊಂಡ್ ಬರ್ಬೇಕಲ್ಲ. ಅವ್ರೇನ ಯಾವಾಗಾರ ನಡ್ಬರ್ಕ್ ಬಾ ಅಂದ್ರೆ ಕಳಿಸ್ತಾರ? ಇಲ್ಲಲ್ಲ, ಅದ್ರ ಸಂಬಂಧ ಇವತ್ ಬರತ್ತಾಳ.
ಅತ್ತೀರಿ, ಇದೊಂದ್ಸತಿ ಹೋಗಿ ಬರ್ತೀನಿ ಅತ್ತೀರಿ. ಎಲ್ಲಾರು ಊರಿಗೆ ಹೊಂಟಾರಿ, ನನಗೂ ನಮ್ಮ ತವ್ರ ಮನೆ ನೆನ್ಸಾತೈತಿ, ಹೋಗಿ ಬರ್ತೀನಿ.
ಅಲ್ಲ, ನಿನಗೊಮ್ಮೆ ಹೇಳಿದ್ರೆ ತಿಳಿಯಂಗಿಲ್ಲೇನ? ಆ ಮಗಳು ಬರಾಕತ್ತಾಳ, ಮನ್ಯಾಗ ಹಬ್ಬ ಐತಿ, ತೋರ್ ಮನಿಗ್ ಹೋಗ್ತೀನಂದ್ರೆ ಹೆಂಗ ನೀನು? ಏ, ಏನಾಗುದಿಲ್ಲ, ಸುಮ್ಮಿರು ಇಲ್ಲೇ. ಅಲ್ಲಿನೂ ಹಬ್ಬನೇ ಮಾಡ್ತಿ, ಇಲ್ಲಿನೂ ಹಬ್ಬನೇ ಮಾಡ್ತಿ ಇಲ್ಲ? ಇಲ್ಲೇ ಮಾಡಿದ್ರೆ ಏನಾಯ್ತಿ ನಿನಗ? ತೋರ್ ಮನಿ ಐತ, ತೋರ್ ಮನಿ, ಸುಮ್ ಕುಂದ್ರೆ.
ಯಾಕೆ ಶಾರದಕ್ಕ ಹಂಗ್ಯಾಕ್ ಬೈತಿ? ಏ, ಆಕಿ ಏನಂದಾಳ? 2 ದಿನ ತವ್ರ ಮನೆಗೆ ಹೋಗಿ ಬರ್ತೀನಿ ಅಂದಾಳ, ಕಳಿಸ್ಕೊಡುವಲ್ಲ. ಹ್ಞೂ ಶಾರದಕ್ಕ, ಕಳಿಸ್ಕೊಡು. ನೀ ಹಿಂಗೆ ಮಾತಾಡೋದು ತಪ್ಪು ನೋಡವ. ಏ, ಆಕೆನ್ ದಿನ ದಿನ ಹೋಗ್ತೀನಂತಾಳ, ಪಾಪ 3 ವರ್ಷ ಆಯ್ತಂತ ತವ್ರ ಮನೆಗೆ ಹೋಲಾರ್ದೆ. ಏ, ಎಲ್ಲಾರು ಹೊಂಟೇವಿ, 2 ದಿನ ಕಳಿಸ್ಕೊಡು.
ಯವ್ವ, ನಿಮ್ಮ ಮನ್ಯಾಗ ನಿಮ್ಮ ಅತ್ತಿದರು ಗಟ್ಟಿ ಅದಾರ, ಎಲ್ಲ ಮಾಡ್ಕೋತಾರ. ನನ್ನ ಕಡೆ ಏನಾಗುದಿಲ್ಲ. ಈಕೆ ಮಾಡ್ಲಾರ್ದೆ ಮತ್ತೆ ಯಾರು ಮಾಡ್ಬೇಕು ಮನ್ಯಾಗ? ಏ, ಈ ಸತ ಏನ್ ಬೇಡವ, ಮತ್ ನಡ್ಬರ್ಕ್ ಯಾವಾಗಾರ ಹೋಗಲೇಕ? ನಾ ಏನ್ ಬೇಡ ಅಂತೀನಿ ಆಕಿಗೆ? ನಡ್ಬರ್ಕ್ ಹೋಗಂದ್ರೆ ಆಕಿನೇ ಹೋಗುದಿಲ್ಲ, ನಾ ಏನ್ ಮಾಡ್ಬೇಕ?
ಶಾರದಕ್ಕ, ನಡ್ಬರ್ಕ್ ಎದಕ್ ಹೋಗುದು? ಇಂಥ ಹಬ್ಬ ಅದು ಏನಿದ್ರನೆ ಹೋಗ್ಬೇಕಲ್ಲ ನಾವು. ಏ, ಏನವ ನೀನ, ಮನಿ ಹೆಣ್ಮಕ್ಳದೇವಿ, ತವ್ರ ಮನೆಗೆ ಹೋಲಾರ್ದೆ ಹೆಂಗ? ಏ, ಕಳಿಸ್ಕೊಡು. ಏನ್ ಕೆಲಸ ನಾಕೇನ, 2 ದಿನದಾಗ ಎಲ್ಲ ಮಾಡಿಟ್ಟು ಹೋಗ್ಕಳ, ಕಳಿಸ್ಕೊಡು.
ಹ್ಞೂ ಅತ್ತಿಯರ, ಎಲ್ಲ ದಗದ ಮುಗಿಸಿ ಹೋಗ್ತೀನ್ರಿ. ಹಬ್ಬದ ಹಿಂದಿನ ದಿನ ಹೋಗಿ ಮತ್ತೆ ಹಬ್ಬ ಮುಗಿದ್ ಮರ್ದಿನ ಬಂದು ಬಿಡ್ತೀನಿ ಅತ್ತಿಯರ. ಎರಡೇ ದಿನ ಹೋಗಿ ಬರ್ತೀನಿ. ಏ ಮಂಗ್ಯಾನಂತಕಿನ, ಬ್ಯಾಡ ಅಂತ ಹೇಳಾತೀನಿ, ಮತ್ತೇನ ನಿಂದ ಸುಮ್ ಬಾಯಿ ಮುಚ್ಕೊಂಡು ನಿಂದಿರ್ತೇನಿಲ್ಲಿನ?
ಶಾರದಕ್ಕ, ನೀ ಹಿಂಗೆ ಮಾತಾಡೋದು ತಪ್ಪಾಕೈತ್ ನೋಡ. ನಿನ್ನ ಮಗಳಾದ್ರ ಹಬ್ಬಕ್ಕೆ ಬರ್ಬೇಕು, ಸೊಸಿ ಆದ್ರ ಹಬ್ಬಕ್ಕೆ ಹೋಗ್ಬಾರ್ದೇನ? ಏ, ಏನವ ನೀನು ಹಿರೇ ಮನುಷ್ಯಳಾಗಿ ಏನು ಮಾತಾಡ್ತಿ? ಏ, ಒಂದು ಕಣ್ಣಿ ಬೆನ್ನ ಒಂದು ಕಣ್ಣಿ ಸುಣ್ಣ ನೀನೇ ಮಾಡಾತಿ ನೋಡ. ಅಲ್ಲ ಶಾರದಕ್ಕ, ನೀನೇ ನೋಡ್ತಿಲ್ಲ, ತವ್ರ ಮನೆಗೆ ಏ ಸತಿ ಹೋತೇವ್ ನಾವು ವರ್ಷದಾಗ. ದೀಪಾವಳಿಗೆ ಹೋತೇವಿ, ಯುಗಾದಿಗೆ ಹೋತೇವಿ, ಹಂಗ ಹಿಂಗ ಮನ್ಯಾಗ ಏನಾರ ಫಂಕ್ಷನ್ ಇದ್ದು ಅಂದ್ರೆ ಎಲ್ಲಕ್ಕೂ ಹೋತೇವೆ ತವ್ರ ಮನೆಗೆ. ಪಾಪಕಿ ಗೀತ ಒಂದು ದಿನ ತವ್ರ ಮನೆಗೆ ಹೋಗಿದ್ ನೋಡಿಲ್ ನೋಡವ. ಏನ ತವ್ರ ಮನೆಗೆ ಹೋತೀನಿ ಅನ್ನತಾಳೆ, 2 ದಿನ ಕಳಿಸ್ಕೊಡು.
ಯವ್ವ, ನೀವು ಹೊಂಟಿರಿಲ್ಲ, ನೀವು ಹೋಯ್ ಬರ್ರಿ. ಆಕಿನ್ ತಲಿ ತುಂಬಾಕ್ ಹೋಗ್ಬೇಡ್ರಿ, ನಾ ಅಂತೂ ಕಳ್ಸುದಿಲ್ಲ ಆಕಿಗೆ.
ಹೋಲ್ ಬಿಡ್ರಿ ಕವಿತಕ್ಕರ, ಹೋಲ್ ಬಿಡು ಸವಿತಾ, ಏನು ಹೇಳಕ್ ಹೋಗ್ಬೇಡ. ನಾವ್ ಎಷ್ಟ್ ಹೇಳಿದ್ರು ಅಟ್ಟೆ ಅವರಿಗೆ, ನಾ ಏನ್ ಮಾಡಿದ್ರು ಅಟ್ಟೆ. ಒಂದು ದಿನ ತವ್ರ ಮನೆಗೆ ಹೋಗ್ತೀನಿ ತೀರ ಅಂತ ಕೇಳಿಲ್ಲ. ಏನ ಈ ಸತ ಹಬ್ಬಕ್ಕೆ ಹೋಗಂಗಾಗಿ 2 ದಿನ ಹೋಗಿ ಬರ್ತೀನಂದ್ರ ಅದಕ್ಕೂ ಬೇಡನಾತಾರ. ಏನ್ ಮಾಡೋದು, ನನ್ನ ಹಣೆ ಬರಣೆ ಅಂತದೈತಿ. ಏ ಗೀತಾ, ಎದಕ್ಕೆ ಇದು ಮಾಡ್ಕೋತಿ? ಹೋಲ್ ಬಿಡು. ಏನಾಯ್ತ? ಅವ್ರಿಗೆ ಅಟ್ ಹೇಳಿದ್ರೂ ಏನು ತಿಳ್ಕೊಳ್ಳಲಾಗ್ಯಾರ ಅವರು. ಹೋಲ್ ಬಿಡು, ಇಲ್ಲೇ ಮಾಡಿ ಮತ್ತೆ ಹಬ್ಬ. ಏನು ಇದು ಮಾಡ್ಕೊಳಕ್ ಹೋಗ್ಬೇಡ, ಮತ್ತೆ ಯಾವಾಗಾರ ಹೋಗಕತ್ತೈತ. ಹೋಲ್ ಬಿಡ ಗೀತಾ, ಹೋಲ್ ಬಿಡು. ಎದಕ್ಕೆ ಅಳ್ತಿ? ಹೋಲ್ ಬಿಡು. ಅಲ್ಲ, ನೀವೇ ನೋಡ್ತೀರಿಲ್ಲ, ನೀವೆಲ್ಲ ಹಬ್ಬಕ್ಕೂ ತವ್ರ ಮನೆಗೆ ಹೋಗಿ ಬರ್ತೀರಿ. ಒಂದು ದಿನಾರ ನಾನು ನಮ್ಮ ತವ್ರ ಮನೆ ಹಬ್ಬಕ್ಕೆ ಹೋಗಿನೇ, ಒಂದು ದಿನಾನು ಹೋಗಕ್ಕೆ ಬೇಡತ್ತಾರ. ಏನಾರ ಹೋಗ್ತೀನಂದ್ರೆ ಏನಾರ ಒಂದು ಕುಂಟ್ ನೆಪ ಹೇಳ್ತಾರ. ಅದೇ ಅವ್ರ ಮಗಳಾದ್ರೆ ಎಲ್ಲ ಹಬ್ಬಕ್ಕೂ ಬರ್ತಾಳ. ನನಗೆ ಎಷ್ಟು ಕೆಟ್ಟ ಅನ್ಸುದು ಹ್ಞೂನವ, ನಾವು ನೋಡ್ತೇವಿ. ಒಂದು ದಿನನೂ ತವ್ರ ಮನೆಗೆ ಹೋಗೋದಿಲ್ಲ, ಏನಿಲ್ಲ, ಯಾವ ಊರಿಲ್ಲ, ಕೇರಿಲ್ಲ, ಬರೇ ಮನ್ಯಾಗೆ ದುಡಿದ ದುಡಿದು ದುಡಿದ ದುಡಿದು. ಹೋಲ್ ಬಿಡು, ಏನು ಮಾಡೋಕ್ಕಾಕೈತಿ? ಎಲ್ಲ ನೆನ್ಪಿಸ್ಕೊಂಡ್ರೆ ಭಾಳ ಇದು ಆಕೈತಿ. ಏನು ಮನ್ಸಿಗೆ ಹಾಕೊಳಕ್ಕೆ ಹೋಗಬೇಡ, ಎಲ್ಲ ಪುಣ್ಯ ಮಾಡಿ ಬಂದಿರ್ಬೇಕು. ಹ್ಞೂನ ಕವಿತಕ್ಕ, ಎಲ್ಲ ಪುಣ್ಯ ಮಾಡಿ ಬಂದಿರ್ಬೇಕು ನೋಡು. ಎಂತಾದ ಇರ್ಬೇಕು ನನ್ನ ಹಣೆ ಬರ. ತವ್ರ ಮನಿ ಅಂದ್ರೆ ನಾವು ಉರ್ಕೋತಾರ. ಏನು ಮಾಡೋದು, ಇಲ್ಲಿ ಬಂದಿಂದ ತವ್ರ ಮನಿನೇ ಮರ್ತಂಗಾಗೈತೆ ನನಗೆ. ಹೋಲ್ ಬಿಡವಾಗಿತ್ತ, ಹೋಲ್ ಬಿಡು, ಅಟ್ ಮನ್ಸಿಗೆ ಹಾಕೋಬೇಡ. ಹೋಲ್ ಬಿಡು. ಏನಾಯ್ತು? ಹಬ್ಬ ಮುಗ್ದಿಂದ ಒಂದೆರಡು ದಿನ ಹೋಗಿ ಬರಾಕತ್ತ ಹೇಳ ನಿಮ್ಮ ಅತ್ತಿ, ಹಬ್ಬ ಮುಗ್ದಿಂದ ಕಳಿಸ್ತೀನಿ ಅಂತ ಹೇಳಿ. ಏನು ಕಳಿಸ್ತಾರೋ ಏನು ಬಿಡ್ತಾರೋ, ಇವ್ರ ಮ್ಯಾಗ ನನಗಂತ್ರ ನಂಬಿಕೆನೇ ಇಲ್ಲ. ಅಂದ್ರೆ ಶಾರದಕ್ಕಗ ಹಿರೇ ಮನುಷ್ಯಳಾಗಿ ಬುದ್ಧಿನೇ ಇಲ್ಲ ನೋಡು. ಏ ಅದೇ ತನ್ನ ಮಗಳನ್ನಾದ್ರೆ ಒಂದು ಹುಣಿವಿದ್ರನು ಕರೆಸ್ಕೊತಾಳ, ಅಮಾಶಿದ್ರನು ಕರೆಸ್ಕೊತಾಳ, ಸೊಸಿನಾದ್ರೆ ಕಳ್ಸಾಕ್ ವಲ್ಲ ಅಂತಾಳ ನೋಡು. ಏ ಏನೇನವ ಶಾರದಕ್ಕ, ಒಂಥರ ವಿಚಿತ್ರನೇ ಅದಾಳ ಹೆಣ್ಮಗಳು. ಹ್ಞೂ ನೋಡ ಕವಿತಾ, ಮತ್ತೆ ನಮಗೆ ಬುದ್ಧಿ ಹೇಳಕ್ ಬರ್ತಾಳೆ. ಹೋಗ್ಬರೇವ ಹೋಗ್ಬರಿ, ಆತಿದೇರ್ ಹೋಗಿ ಬಾ ಅಂದಾಗ ಹೋಗಿ ಬಂದು ಬಿಡ್ಬೇಕು, ಹಂಗ ಹಿಂಗ, ಅತ್ತಿ ಕೈ ಕೈಯಾಗ ಹಂಗೆ ಮಾಡ್ಬೇಕು, ಹಿಂಗೆ ಹಿಂಗೆ ಮಾಡ್ಬೇಕು, ಹಂಗೆ ಮಾತಾಡ್ಬೇಕು, ಹಿಂಗೆ ಮಾತಾಡ್ಬೇಕು, ಹಂಗಿರ್ಬೇಕು, ಹಿಂಗೆ ಬಿರ್ಬೇಕು ಅಂತ ಊರ್ದ ಎಲ್ಲ ನಮಗೆ ಹೇಳ್ತಾಳೆ. ಸೊಸಿಗೆ ಒಂದು ದಿನ ತವ್ರ ಮನೆಗೆ ಹೋಗಕ್ ಬಿಡುದಿಲ್ಲ. ಏ ಅಂತ ಅತ್ತೇನವ ಈಕಿ. ಹೋಲ್ ಬಿಡ್ರಿ ಸೈತಕ್ಕರ, ಹೋಲ್ ಬಿಡ್ರಿ, ನಂದು ಹಣೆ ಬರ್ ಚಲೋ ಇಲ್ಲ, ಹೋಲ್ ಬಿಡ್ರಿ, ಹೋಗ್ರಿ ನೀವು. ಮತ್ತೇನಾರ ನೀವು ನಿಂತಿದ್ ನೋಡಿದ್ರೆ ಮತ್ತೆ ಸುಮ್ಮ ಬಾಯಿ ಮಾಡ್ತಾರ, ಹೋಗ್ರಿ. ಹ್ಞೂನವ, ಹೋಗ್ತೀವಿ. ನೀ ಏನು ಇದನ್ನೇ ಮನಸ್ನಾಗ ಇಟ್ಕೊಂಡು ಕುಂದ್ರಬೇಡ, ಹಬ್ಬಾಗಿಂದ ಹೋಗಿ ಬರಾಕತ್ತ, ಮನಸ್ನಾಗಿಂದ ತೆಗೆದು ಹಾಕಿ ಚಂದಾಗೆ ನಕ್ಕೋತಿರು. ನಂದು ಹಣೆ ಬರ ಇರಬೇಕು. ಒಂದು ದಿನ ತವ್ರ ಮನೆಗೆ ಹೋಗಕ ಕಳ್ಳಿ ನೋಡಿ ನಾನು ಒಂದು ದಿನ ಕಳ್ಸೋದಿಲ್ಲ ನನಗೆ. ತಾಯಿ ಹಡೆದವು ನೆನಸೈತಿ ಜೀವ, ತಾಯಿ ಹಡೆದವು ನೆನಸೈತಿ ಜೀವ. ಅದೊಂದು ಮಾತು ಅಂತಾರಲ್ಲ, ತಾಯಿ ಹಂಗೆ ಯಾರೂ ಆಗೋದಿಲ್ಲ ಅಂತ ಹೇಳಿ, ಅದು ಕರೆ ನೋಡು. ನನಗರ ನಮ್ಮ ಅವ್ವನ ಜೀವ ಭಾಳ ನೆನ್ಸಾಕತೈತಿ. ಅಲ್ಲ, ನಮ್ಮವ್ವರ ಮಗಳು ನೋಡಕ್ ಬರ್ಬೇಕಿಲ್ಲ, ಆಕಿನೂ ಬಂದಿಲ್ಲ. ನನಗೆ ಎಷ್ಟು ಕೆಟ್ಟ ಅನ್ನಿಸ್ತೈತಿ. ಯವ್ವ, ನೀ ಯಾರ ಬಾರ ಯವ್ವ, ನಿನ್ನ ಜೀವ ನನಗೆ ಭಾಳ ನೆನ್ಸಾಕತೈತಿ. ತವರೂರ ಮನೆ ನೋಡಿ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ನೋಡಿದ್ರಲ್ಲ, ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಾಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮಗೆ ನಗ್ಸುವಂಥ ವಿಡಿಯೋ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೀವಿ ನೋಡಿರಿ. ಸಪೋರ್ಟ್ ಮಾಡೋದು ಮರಿಬೇಡ್ರಿ.